ನಮಸ್ಕಾರ ಸ್ನೇಹಿತರೆ, ಅಫ್ಘಾನ್ ತಾಲಿಬಾನ್ ಮತ್ತು ಪಾಕಿಸ್ತಾನದ ನಡುವೆ ಭೀಕರ ಯುದ್ಧ ಶುರುವಾಗಿ ಬಿಟ್ಟಿದೆ. ಇದಕ್ಕೆ ನೋಡಿ ಇರ್ಲಾರ್ದವರು ಇರುವೆ ಬಿಟ್ಕೊಳ್ಳೋದು ಅನ್ನೋದು. ತಾಲಿಬಾನ್ ಸರ್ಕಾರದ ಅಫ್ಘಾನಿಸ್ತಾನದ ಫಿನಾನ್ಸ್ ಮಿನಿಸ್ಟರ್ ಭಾರತಕ್ಕೆ ಬಂದಿದ್ರು. ಸುಮಾರು 7 ದಿನಗಳ ಭಾರತದ ಪ್ರವಾಸದಲ್ಲಿದ್ದಾರೆ. ಇದನ್ನು ನೋಡಿ ಉರ್ಕೊಂಡ ಪಾಕಿಸ್ತಾನ ಅಫ್ಘಾನಿಸ್ತಾನದ ಮೇಲೆ ಮೊದಲು ಅಟ್ಯಾಕ್ ಮಾಡ್ತು. ತೆಹ್ರೀಕಿ ತಾಲಿಬಾನ್ನ ದೊಡ್ಡ ಲೀಡರ್ ಅಫ್ಘಾನಿಸ್ತಾನದಲ್ಲಿದ್ದಾರೆ ಅನ್ನೋ ಮಾಹಿತಿ ಬಂತು ಪಾಕಿಸ್ತಾನಕ್ಕೆ. ಪಾಕಿಸ್ತಾನ ಟಾರ್ಗೆಟ್ ಮಾಡಿ ಅಟ್ಯಾಕ್ ಮಾಡ್ತು. ಆದ್ರೆ ನಂತರ ಗೊತ್ತಾಗಿದ್ದು ಇವರು ಅಟ್ಯಾಕ್ ಮಾಡಿದ್ದ TTP ಲೀಡರ್ಗೆ ಏನೂ ಆಗಿಲ್ಲ, ಸುರಕ್ಷಿತವಾಗಿದ್ದಾರೆ, ಜೀವಂತವಾಗಿದ್ದಾರೆ ಅನ್ನೋ ಮಾಹಿತಿ ಬಂತು. ಅಂದ್ರೆ ಇದರ ಅರ್ಥ ಇವರ ಬಳಿ ಯಾವುದೇ ಇಂಟೆಲಿಜೆನ್ಸಿ ರಿಪೋರ್ಟ್ ಇಲ್ಲ, ಅಂಧಾಧುಂದಿ ದಾಳಿ ಮಾಡಿದ್ದು. ತಲೆನಲ್ಲಿ ಮೆದುಳಿದ್ರೆ ತಾನೇ ಇಂಟೆಲಿಜೆಂಟ್ ಆಗಿರೋದಕ್ಕೆ ಸಾಧ್ಯ. ಅಷ್ಟಕ್ಕೂ ಪಾಕಿಸ್ತಾನದವ್ರು ಏನು ಅನ್ಕೊಂಡಿದ್ರು, ತಾಲಿಬಾನ್ನ ಸರ್ಕಾರ ಬಲಿಷ್ಠವಾಗಿಲ್ಲ, ಅವರ ಬಳಿ ಏರ್ ಫೋರ್ಸ್ ಇಲ್ಲ, ವಾಯುದಳ ಇಲ್ಲ, ನಮ್ಮನ್ನು ಏನ್ ಮಾಡಿ ಯಾರು, ಇದು ಪಾಕಿಸ್ತಾನದ ಲೆಕ್ಕಾಚಾರ ಆಗಿದ್ದು. ಆದ್ರೆ ಪಾಕಿಸ್ತಾನಕ್ಕೆ ಈಗ ಅಫ್ಘಾನಿಸ್ತಾನ ಮುಟ್ಟಿ ನೋಡಿಕೊಳ್ಳುವಂತೆ ಉತ್ತರ ಕೊಟ್ಟಿದೆ. ಪೂರ್ತಿ ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನ ಬಾರ್ಡರ್ ನಲ್ಲಿ ಹಿಂಸಾಚಾರ ನಡೀತಾ ಇದೆ. ಯಾಕಾದ್ರೂ ತಾಲಿಬಾನ್ನ ಅಫ್ಘಾನಿಸ್ತಾನನ ಎದುರಾಕೊಂಡು ಅಂತ ಒಂದೇ ಕಣ್ಣಲ್ಲಿ ಅಳ್ತಾ ಇದೆ ಪಾಕಿಸ್ತಾನ. ದರ್ದಿರೋದು ಇವ್ರಿಗೆ, ಹೊಡೆದಾಡ್ತಾ ಇರೋದು ಮುಸಲ್ಮಾನ್ರು ಮುಸಲ್ಮಾನ್ರೇ. ಆದ್ರೆ ಪಾಕಿಸ್ತಾನ ರೋನಾ ದೋನಾ ಮಾಡಿ ಬೊಟ್ಟು ಮಾಡಿ ತೋರಿಸ್ತಾ ಇರೋದು ಭಾರತದ ಕಡೆ. ಎಷ್ಟರ ಮಟ್ಟಿಗೆ ಅಫ್ಘಾನಿಸ್ತಾನದ ತಾಲಿಬಾನ್ ಸೇನೆ ಬಾರಿಸ್ತಾ ಇದೆ ಪಾಕಿಸ್ತಾನಕ್ಕೆ ಅಂದ್ರೆ, ಪಾಕಿಸ್ತಾನದ ಬಾರ್ಡರ್ ನಲ್ಲಿ ಇರ್ತಕ್ಕಂತ ಸುಮಾರು 25ಕ್ಕೂ ಹೆಚ್ಚು ಪಾಕ್ ಆರ್ಮಿಯ ಪೋಸ್ಟ್ ಗಳನ್ನ ಕಬ್ಜಾ ಮಾಡಿಟ್ಕೊಂಡಿದೆ ತಾಲಿಬಾನು. ಪಾಕಿಸ್ತಾನದ ಸೈನಿಕರು ಹೇಡಿಗಳ ರೀತಿ ಪಾಕಿಸ್ತಾನದ ಚೆಕ್ ಪೋಸ್ಟ್ ಗಳನ್ನ ಬಿಟ್ಟು ಪರಾರಿಯಾಗಿ ಓಡೋಗ್ತಾ ಇದ್ದಾರೆ. ಭಾರತಕ್ಕಂತೂ ಇದು ಸುವರ್ಣ ಅವಕಾಶ. ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರವನ್ನ ವಶಪಡಿಸಿಕೊಳ್ಳೋದಕ್ಕೆ ಇದಕ್ಕಿಂತ ದೊಡ್ಡ ಚಾನ್ಸ್ ಮತ್ತೊಂದು ಬರಲಿಕ್ಕಿಲ್ಲ. ಅಫ್ಘಾನಿಸ್ತಾನ 3 ಪಾಕಿಸ್ತಾನದ ಏರಿಯಾಗಳನ್ನ ಟಾರ್ಗೆಟ್ ಮಾಡಿ ಅಫ್ಘಾನಿಸ್ತಾನದ ತಾಲಿಬಾನ್ ಸರ್ಕಾರ ಅಟ್ಯಾಕ್ ಮಾಡ್ತಾ ಇರೋದು. ಪಾಕಿಸ್ತಾನ ಏನ್ ಅನ್ಕೊಂಡಿತ್ತು, ಅಫ್ಘಾನಿಸ್ತಾನದ್ದು ಯಾವುದೇ ಏರ್ ಫೋರ್ಸ್ ಇಲ್ಲ, ತಾನು ಏರ್ ಫೋರ್ಸ್ ಮೂಲಕ ಅಟ್ಯಾಕ್ ಮಾಡಿದ್ರೆ ಅಫ್ಘಾನಿಸ್ತಾನ ಅದಕ್ಕೆ ರಿಟಾಲಿಯೇಟ್ ಮಾಡೋದಿಕ್ ಹೋಗಲ್ಲ, ಸುಮ್ನಾಗ್ಬಿಡುತ್ತೆ. ಪಾಕಿಸ್ತಾನದವರೇನೋ ಏರ್ ಫೋರ್ಸ್ ನ ಬಳಸಿಕೊಂಡು ಏರ್ ಸ್ಟ್ರೈಕ್ ಮಾಡಿ ಅಫ್ಘಾನಿಸ್ತಾನದ ಅಮಾಯಕ ನಾಗರಿಕರನ್ನ ಕೊಂದು ಪರಾರಿಯಾದ್ರು. ಈಗ ಅಫ್ಘಾನಿಸ್ತಾನದ ಆರ್ಮಿ ಟಾರ್ಗೆಟ್ ಮಾಡಿ ಪಾಕಿಸ್ತಾನದ ಸೈನಿಕರನ್ನ ಕೊಲ್ತಾ ಇದೆ. ಸುಮಾರು 50 ಜನ ಈಗ ಆಲ್ರೆಡಿ ಪಾಕಿಸ್ತಾನದ ಸೈನಿಕರು ಸಾವನ್ನಪ್ಪಿರುವ ಸುದ್ದಿ ಬರ್ತಾ ಇದೆ. ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನದ ಮಧ್ಯೆ ಡುರಾಂಡ್ ಲೈನ್ ಇದೆ. ನಮ್ಮ ಮತ್ತು ಪಾಕಿಸ್ತಾನದ ನಡುವೆ LOC ಯಾವ ರೀತಿ ಇದೆಯೋ ಅದೇ ರೀತಿ ಈ ಡುರಾಂಡ್ ಲೈನು 1893ರಲ್ಲಿ ಬ್ರಿಟಿಷರು ಮಾಡಿದ್ದು. ಪಾಪ ಪಶ್ತೂನ್ ಏರಿಯಾದ ಮಧ್ಯದಲ್ಲಿ ಬ್ರಿಟಿಷರು ಡುರಾಂಡ್ ಲೈನ್ ನ ಗೆರೆ ಎಳೆದು ಬಿಡ್ತಾರೆ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದ ನಡುವೆ. ಹೆಂಗಿದೆ ನೋಡಿ ಇವರ ಒಡೆದು ಆಳುವ ನೀತಿ. ಇದು ಪಶ್ತೂನ್ ನ ಪಂಗಡ ಟ್ರೈಬಲ್ ಏರಿಯಾದವರನ್ನ ರೊಚ್ಚಿಗೇಳುವಂತೆ ಮಾಡ್ತು. ಆಗಿನಿಂದ ಪಶ್ತೂನಿಗಳು ಮತ್ತು ಅಫ್ಘಾನಿಗಳು ಈ ಡುರಾಂಡ್ ಲೈನ್ಗೆ ಮಾನ್ಯತೆನೆ ಕೊಟ್ಟಿಲ್ಲ.
ಈ ಡುರಾಂಡ್ ಲೈನ್ ನ ಉದ್ದ 2440 ಕಿಲೋಮೀಟರ್. ಈ ಪಶ್ತೂನನ್ನ ಯಾವುದೇ ಕಾರಣಕ್ಕೂ ನಾವು ಪಾಕಿಸ್ತಾನಕ್ಕೆ ಬಿಟ್ಕೊಡಲ್ಲ ಅಂತೇಳಿ 1893ರಿಂದ ಹೋರಾಟಗಳು ನಡೀತಾ ಇದ್ದಾವೆ ಪಾಕಿಸ್ತಾನದ ವಿರುದ್ಧ. ಪಾಕಿಸ್ತಾನ ಅಫ್ಘಾನಿಸ್ತಾನದವರ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ, ಅತ್ಯಾಚಾರ ಮಾಡ್ತಾ ಬಂದಿದೆ ದಶಕಗಳಿಂದ. ಪಶ್ತೂನಿಗಳು ಕೇಳೋದ್ರಲ್ಲಿ ಏನಿದೆ ಅನ್ಯಾಯ? ನಮ್ಮ ನೆಲ ನಮಗೆ ಬೇಕು ಅಷ್ಟೇ. ಅಷ್ಟಕ್ಕೂ ಪಾಕಿಸ್ತಾನ ಆದ್ರೂ ಎಂತ ದೇಶ? ವಿಶ್ವದಾದ್ಯಂತ ಟೆರರಿಸ್ಟ್ ಗಳನ್ನ ಎಕ್ಸ್ಪೋರ್ಟ್ ಮಾಡೋ ದೇಶ. ಇಲ್ಲಿಂದ ಟೆರರಿಸ್ಟ್ ಗಳಾಗಿ ತಯಾರಿಯಾಗಿ ಹೋಗೋರು ಬೇರೆ ಬೇರೆ ಕಡೆ ಬಾಂಬ್ ಸ್ಫೋಟ ಮಾಡಿ ಭಯೋತ್ಪಾದನೆಯನ್ನ ಹಬ್ಬಿಸ್ತಾರೆ. ಇಂತಹ ಪಾಪಿ ಪಾಕಿಸ್ತಾನದವ್ರು ಹೇಳ್ತಾರೆ ಅಫ್ಘಾನಿಸ್ತಾನ ಭಯೋತ್ಪಾದನಾ ಚಟುವಟಿಕೆಗಳ ಕೇಂದ್ರ ಸ್ಥಾನ ಅಂತ. ಅಷ್ಟಕ್ಕೂ ಈ ತಾಲಿಬಾನಿಗಳು ಯಾರ ಸೃಷ್ಟಿ? ಇದೇ ಪಾಪಿ ಪಾಕಿಸ್ತಾನ ಮತ್ತು ಅಮೆರಿಕದ ಸೃಷ್ಟಿ. ಅದೇ ಗಿಳಿ ಈಗ ಅದೇ ಪಾಕಿಸ್ತಾನಕ್ಕೆ ಹದ್ದಾಗಿ ಕೂಗ್ತಾ ಇದೆ. ಪಾಕಿಸ್ತಾನದ ಪ್ಲಾನ್ ಏನಿತ್ತು? ತಾಲಿಬಾನಿಗಳಿಗೆ ಟೆರರಿಸ್ಟ್ ಟ್ರೈನಿಂಗ್ ಕೊಟ್ಟು ಭಾರತದೊಳಗೆ ನುಗ್ಗಿಸಿ ಭಾರತದಲ್ಲಿ ಆತಂಕವಾದಿ ಚಟುವಟಿಕೆಗಳನ್ನ ಮಾಡೋದು. ಯಾವ ಪಾಕಿಸ್ತಾನ ಭಾರತದ ವಿರುದ್ಧ ಅಂತ ತಾಲಿಬಾನ್ಗಳನ್ನ ಬೆಳೆಸ್ತೋ ಅದೇ ತಾಲಿಬಾನಿಗಳು ಈಗ ಪಾಕಿಸ್ತಾನಕ್ಕೆ ದುಸ್ವಪ್ನವಾಗಿ ಕಾಡ್ತಾ ಇದ್ದಾರೆ. ತಾಲಿಬಾನಿಗಳು ಅಫ್ಘಾನಿಸ್ತಾನದ ಸರ್ಕಾರನೇ ಮುಂದೆ ಬಂದು ಭಾರತದ ಜೊತೆಗೆ ಸ್ನೇಹಸ್ತ ಚಾಚಿದೆ. ಇದು ಪಾಕ್ಗೆ ನುಂಗಲಾರದ ತುತ್ತಾಗಿರೋದು. ತಮ್ಮ ಉಳಿವಿಗಾಗಿ, ಅಸ್ತಿತ್ವಕ್ಕಾಗಿ ಪಾಕಿಸ್ತಾನದ ದೌರ್ಜನ್ಯ ದಬ್ಬಾಳಿಕೆಯ ವಿರುದ್ಧ ಸೆಟೆದು ನಿಂತಿದೆ. ಭಾರತದ ಸ್ನೇಹ ಬಯಸ್ತಾ ಇದೆ. ಮೊದಲೆಲ್ಲ ತಾಲಿಬಾನ್ ಅನ್ನ ಟೆರರಿಸ್ಟ್ ಆರ್ಗನೈಸೇಷನ್ ಅಂತ ನೋಡಲಾಗ್ತಾ ಇತ್ತು. ಆದ್ರೆ ಅದೇ ತಾಲಿಬಾನ್ ಈಗ ಅದೇ ಅಫ್ಘಾನಿಸ್ತಾನದಲ್ಲೇ ಅಧಿಕಾರ ಹಿಡಿದಿರೋದು. ಇದು ಕಹಿಯಾದ್ರೂ ವಾಸ್ತವಿಕ ಸತ್ಯ. ಅಲ್ಲಿರ್ತಕ್ಕಂಥ ಸರ್ಕಾರದ ಜೊತೆಗೆ ಕೋಆಪರೇಷನ್ ಮಾಡ್ಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ಅದನ್ನೇ ಈಗ ಭಾರತ ಮಾಡ್ತಾ ಇರೋದು. ಭಾರತ ಈಗ್ಲೂ ಸಂಪೂರ್ಣ ಮಾನ್ಯತೆ ಕೊಟ್ಟಿಲ್ಲ ತಾಲಿಬಾನ್ ಸರ್ಕಾರಕ್ಕೆ. ಆದ್ರೆ ಈಗ ಸಂಬಂಧಗಳು ಮತ್ತೆ ಸುಧಾರಿಸ್ತಾ ಇದ್ದಾವೆ. ಅಫ್ಘಾನಿಸ್ತಾನದಲ್ಲಿ ರಾಯಭಾರಿ ಕಚೇರಿಯನ್ನ ಓಪನ್ ಮಾಡೋದಕ್ಕೆ ಭಾರತ ಸಮ್ಮತಿ ಸೂಚಿಸಿದೆ. ಯಾವಾಗ ಅಫ್ಘಾನಿಸ್ತಾನ ಮತ್ತು ಭಾರತ ಮತ್ತಷ್ಟು ಹತ್ರ ಆಗ್ತಾ ಇದೆ ಅಂತ ಗೊತ್ತಾಯ್ತೋ, ಈ ಬೆಳವಣಿಗೆಯನ್ನ ಸಹಿಸೋಕಾದ್ರೂ ಹೇಗೆ ಸಾಧ್ಯ ಪಾಕಿಸ್ತಾನಕ್ಕೆ? ಅಫ್ಘಾನಿಸ್ತಾನದ ಫಿನಾನ್ಸ್ ಮಿನಿಸ್ಟರ್ ಭಾರತಕ್ಕೆ ಬಂದಿದ್ರಿಂದ ಮತ್ತಷ್ಟು ಉರ್ಕೊಳ್ತು ಪಾಕಿಸ್ತಾನ. ಇದೇ ಸಮಯ ಸಾಧಿಸಿ ಅಫ್ಘಾನಿಸ್ತಾನದ ಮೇಲೆ ಅಟ್ಯಾಕ್ ಮಾಡ್ತು. ಈಗ ಉಲ್ಟಾ ಪಾಕಿಸ್ತಾನ ಸೇನೆಯನ್ನೇ ಎಡೆಮುರಿಗೆ ಕಟ್ತಾ ಇದೆ ತಾಲಿಬಾನು. ಹೆಂಗಿದೆ ನೋಡಿ ಪಾಕಿಸ್ತಾನದ ಪ್ರೈಮ್ ಮಿನಿಸ್ಟರ್ ಶಹಬಾಜ್ ಶರೀಫ್ ಮತ್ತು ಮುಲ್ಲಾ ಮುನೀರ್ ಏನಂತ ಆರೋಪ ಮಾಡೋದು? ಭಾರತದ ಕುಮ್ಮಕ್ಕಿನಿಂದ ಅಫ್ಘಾನಿಸ್ತಾನದಲ್ಲಿ ಪಾಕಿಸ್ತಾನದ ವಿರುದ್ಧ ಟೆರರಿಸ್ಟ್ ಆಕ್ಟಿವಿಟೀಸ್ ನಡೀತಾ ಇದೆಯಂತೆ. ಭೂತದ ಬಾಯಲ್ಲಿ ಭಗವದ್ಗೀತೆ. ಖುದ್ದು ಟೆರರಿಸಂನ ಪಾಲನೆ ಪೋಷಣೆ ಮಾಡಿ ಪ್ರಸಾರ ಪ್ರಚಾರ ಮಾಡ್ತಾ ಇರುವ ಪಾಕಿಸ್ತಾನ ಅಫ್ಘಾನಿಸ್ತಾನಕ್ಕೆ ಹೇಳುತ್ತೆ ಟೆರರಿಸ್ಟ್ ಇವರು ಅಂತ. ಹೆಂಗಿದೆ ನೋಡಿ ಪ್ರವಚನ, ಅದು ಪಾಪಿ ಪಾಕಿಸ್ತಾನದ ಪ್ರಧಾನಿ ಬಾಯಲ್ಲಿ. ಇಷ್ಟು ದಿವಸ ಭಾರತದ ಮೇಲೆ ಕಾಲ್ ಕೆದರಿಕೊಂಡು ಬರ್ತಾ ಇತ್ತು ಪಾಕಿಸ್ತಾನ. ಈಗ ಶುರುವಾಗಿದೆ ನೋಡಿ ಟೂ ಫ್ರಂಟ್ ವಾರು. ಆ ಕಡೆ ಅಫ್ಘಾನಿಸ್ತಾನ ಬಾರಿಸ್ತಾ ಇದೆ, ಈ ಕಡೆಯಿಂದ ಭಾರತ ಬಾರಿಸುತ್ತೆ. ಮಧ್ಯದಲ್ಲಿ ಸಿಲುಕಿ ಹಾಕಿಕೊಂಡು ಸ್ಯಾಂಡ್ವಿಚ್ ಆಗ್ತಾ ಇದೆ ಪಾಪಿ ಪಾಕಿಸ್ತಾನ. ಭಾರತ ಏನಾದ್ರೂ ಆಪರೇಷನ್ ಸಿಂಧೂರ ಪಾರ್ಟ್ 2 ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತು ಅಂದ್ರೆ POK ವಶಪಡಿಸಿಕೊಳ್ಳೋದಕ್ಕೆ ಇನ್ನೊಂದೇ ಹೆಜ್ಜೆ.
ಈಗಾಗ್ಲೇ POK ನಲ್ಲೇ ಅದೇ ಪಾಕಿಸ್ತಾನಿಯರು ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ. ರಕ್ತ ಕ್ರಾಂತಿ ಆಗ್ತಾ ಇದೆ. ಡೊರ್ಯಾಂಡ್ ಲೈನ್ ಮತ್ತೆ ಆಕ್ಟಿವೇಟ್ ಆಗಿದೆ. ಪಾಕಿಸ್ತಾನದ ಫೈಟರ್ ಜೆಟ್ಗಳು ಬೀಳ್ತಾ ಇದ್ದಾವೆ. ಪಾಕಿಸ್ತಾನದ ಸೈನಿಕರ ಪ್ಯಾಂಟ್ ಬಿಚ್ಚಿ ಬಾರಿಸ್ತಾ ಇದ್ದಾರೆ ಅಫ್ಘಾನಿಸ್ತಾನದ ತಾಲಿಬಾನಿಗಳು. ಇದಕ್ಕಿಂತ ಪರ್ಫೆಕ್ಟ್ ಟೈಮು POK ಅನ್ನು ವಶಪಡಿಸಿಕೊಳ್ಳೋದಕ್ಕೆ ಮತ್ತೊಂದು ಸಿಗ್ಲಿಕ್ಕಿಲ್ಲ. ಯಾಕೆಂದ್ರೆ ಅಫ್ಘಾನಿಸ್ತಾನದೊಂದಿಗೆ ತಡವಿಕೊಂಡಿದೆ ಪಾಕಿಸ್ತಾನ. ಇನ್ನೊಂದ್ ಕಡೆ ಬಲೂಚಿಸ್ತಾನದಲ್ಲಿ ಬಲೂಚ್ ಲಿಬರೇಷನ್ ಆರ್ಮಿ ಪದೇ ಪದೇ ಅಟ್ಯಾಕ್ ಮಾಡ್ತಾ ಇದೆ ಪಾಕಿಸ್ತಾನದ ಸೇನೆಯ ಮೇಲೆ. POK ನಲ್ಲೇ ಅಹಿಂಸಾತ್ಮಕ ವಾತಾವರಣ ಇದೆ. ಈಗೇನಾದ್ರೂ ಆಪರೇಷನ್ ಸಿಂಧೂರ ಪಾರ್ಟ್ 2 ಆಯ್ತು ಅಂದ್ರೆ ಪಾಕಿಸ್ತಾನದ ಖೇಲ್ ಖತಮ್, ದುಕಾನ್ ಬಂದ್. ಪಾಕಿಸ್ತಾನದ ಸೈನಿಕರು ಈಗ ಡುರಾಂಡ್ ಲೈನ್ ನಲ್ಲಿ ಬ್ಯುಸಿಯಾಗಿದ್ದಾರೆ. ಈ ಕಡೆಯಿಂದ ಭಾರತ ಬಾರಿಸ್ತು ಅಂದ್ರೆ ಗಡಿ ಬಿಟ್ಟು ಪರಾರಿಯಾಗೋದ್ರಲ್ಲಿ ಅನುಮಾನಗಳೇ ಇಲ್ಲ. ಕನಲಿ ಕಂಗಾಲಾಗಿರುವ ಪಾಕಿಸ್ತಾನ ಈಗ ನಮ್ಮ ಬಳಿ ಆಟಮ್ ಬಾಂಬ್ ಇದೆ, ಅಣು ಬಾಂಬ್ ಇದೆ ಅಂತ ಮತ್ತೆ ಸ್ಟೇಟ್ಮೆಂಟ್ ಗಳನ್ನ ಕೊಡೋದಕ್ಕೆ ಶುರು ಮಾಡಿದೆ. ಎಷ್ಟು ದಿವಸ ಪಾಕಿಸ್ತಾನ ಚೀನಾದ ದುಡ್ಡಿಂದ ಮೆರಿತಾ ಇತ್ತು. ಈಗ ಅಫ್ಘಾನಿಸ್ತಾನ ಬಾರಿಸ್ತಾ ಇದೆ, ನಮಗೆ ಸಹಾಯ ಮಾಡಿ, ಶಸ್ತ್ರಾಸ್ತ್ರ ಕೊಡಿ ಅಂತ ಚೀನಾಕ್ಕೆ ಕೇಳಿತ್ತು. ಆ ಕಡೆ ಚೀನಾ ಎಗರಿಸಿ ಎದೆಗೆ ಒದ್ದಿದೆ. ದುಡ್ಡು ಕೊಡೋದಕ್ಕೆ ನಾವು ಬೇಕು, ಶಸ್ತ್ರಾಸ್ತ್ರ ಕೊಡೋದಕ್ಕೆ ನಾವು ಬೇಕು, ಆದ್ರೆ ಬಿಸ್ನೆಸ್ ಮಾತ್ರ ಅಮೆರಿಕದೊಂದಿಗೆ ಮಾಡ್ತೀರಾ? ನಿಮ್ಮಲ್ಲಿರುವ ರೇರ್ ಅರ್ತ್ ಎಲಿಮೆಂಟ್ಸ್ ನ ಅಮೆರಿಕಕ್ಕೆ ಸಪ್ಲೈ ಮಾಡ್ತೀರಾ? ಯಾಕರಿಸಿ ಮುಖಕ್ಕೆ ಉಗಿದು ಕಳಿಸಿದೆ ಚೀನಾ. ನೀವು ಬೇಡ, ನಿಮ್ಮ ಸಹವಾಸವೂ ಬೇಡ, ನಿಮ್ಮ ಸಿಪೆಕ್ ಪ್ರಾಜೆಕ್ಟು ಬೇಡ ಅಂತ ಪಾಕಿಸ್ತಾನದಿಂದ ಕಾಲ್ ಕಿತ್ರೆ ಸಾಕು ಅಂತ ಅಪಹಪಿಸ್ತಾ ಇದೆ ಚೀನಾ. ಈಗ ಬಂದಿರೋ ಟ್ವಿಸ್ಟ್, ತಾಲಿಬಾನಿಗಳು ಸಹ ಈಗ ಅಧಿಕೃತವಾಗಿ ಭಾರತಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹೌದು, POK ಭಾರತದ ಅಭಿನ್ನ ಅಂಗ, ಅದು ಭಾರತಕ್ಕೆ ಸೇರ್ಬೇಕು. ಸ್ನೇಹಿತರೆ, ಈ ಪಾಕಿಸ್ತಾನದ ಆರ್ಮಿ ಇದೆಯಲ್ಲ, ಇದು ಹೇಡಿಗಳಿಂದ ಕೂಡಿರೋದು. 93,000 ಸೈನಿಕರು ಬಾಂಗ್ಲಾದೇಶ ಯುದ್ಧದ ಸಂದರ್ಭದಲ್ಲಿ ಭಾರತ ಸೈನ್ಯಕ್ಕೆ ಶರಣಾಗಿದ್ದವರು ಇವರು. ಗ್ರೌಂಡ್ ಲೆವೆಲ್ಗೆ ಏನಾದ್ರೂ ಪಾಕಿಸ್ತಾನದ ಸೈನಿಕರು ಅಫ್ಘಾನಿಸ್ತಾನದ ವಿರುದ್ಧ ಕಾದಾಟ ಕೇಳಿದ್ರೆ ಎಡಮುರುಗಿ ಕಟ್ಬಿಡುತ್ತೆ ಅಫ್ಘಾನಿಸ್ತಾನ ಇವರನ್ನ. ತಾಕತ್ತಿದ್ರೆ ಸೈನಿಕರ ಮೂಲಕ ನೆಲದಲ್ಲಿ ನಿಂತು ಕಾದಾಟ ಮಾಡ್ಲಿ, ಆಗ ಗೊತ್ತಾಗತ್ತೆ ಅಫ್ಘಾನಿಸ್ತಾನದ ತಾಲಿಬಾನಿಗಳ ಪ್ರಾಬಲ್ಯ ಏನು ಅಂತ. ಯಾಕಂದ್ರೆ ಇದೇ ತಾಲಿಬಾನಿಗಳು ದಶಕಗಳ ಕಾಲ ಅಮೆರಿಕ ಸೇನೆಗೆ ಚಳ್ಳೆಹಣ್ಣು ತಿನ್ನಿಸಿದವರು. ಇನ್ನ ಪಾಕಿಸ್ತಾನ ಯಾವ ಲೆಕ್ಕ ಅವರ ಮುಂದೆ? ಪಾಕಿಸ್ತಾನದ ಸೇನಾ ಹಾಸ್ಪಿಟ್ಲ್ಗಳು ಈಗ ಗಾಯಾಳುಗಳಿಂದ, ಸಾವು ನೋವುಗಳಿಂದ ತುಂಬಿ ಹೋಗಿದಾವೆ. ಟ್ರೀಟ್ಮೆಂಟೇ ಕೊಡೋದಕ್ಕಾಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಬಾರಿಸ್ತಾ ಇದೆ ಆ ಕಡೆಯಿಂದ ಅಫ್ಘಾನಿಸ್ತಾನ. ಯಾವ ಪಾಕಿಸ್ತಾನ ತಾಲಿಬಾನಿಗಳನ್ನ ಟ್ರೈನ್ ಮಾಡಿ ಭಾರತದ ವಿರುದ್ಧ ಶಸ್ತ್ರಾಸ್ತ್ರವಾಗಿ ಬಳಸಬೇಕು ಅನ್ಕೊಂಡಿತ್ತು, ಅದೇ ತಾಲಿಬಾನಿಗಳು ಹದ್ದಾಗಿ ಕುಕ್ಕೋದಲ್ಲ, ವಿಷಸರ್ಪವಾಗಿ ವಿಷ ಬಿಡ್ತಾ ಇದಾವೆ ಪಾಕಿಸ್ತಾನಕ್ಕೆ. ಈ ಸಂದರ್ಭದಲ್ಲಿ ಕೇವಲ ನಮ್ಮ ಸೈನಿಕರು ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರ ಬಾರ್ಡರ್ಗೆ ಹೋಗಿ ನಿಂತ್ರೆ ಸಾಕು, ಪ್ಯಾಂಟ್ ಒದ್ದೆ ಮಾಡ್ಕೊಂಡು ಬಾರ್ಡರ್ ಬಿಟ್ಟು ಓಡಿ ಹೋಗಿ ಬಿಡುತ್ತೆ ಪಾಕಿಸ್ತಾನದ ಸೇನೆ. ಅಷ್ಟರ ಮಟ್ಟಿಗೆ ಎಲ್ಲಾ ಆಂಗಲ್ಗಳಿಂದಲೂ ಘೇರಾವ್ ಹಾಕಲಾಗಿದೆ. ನಿಮ್ಗೇನ್ ಅನ್ಸುತ್ತೆ? ಇದೇ ಸರಿಯಾದ ಸಮಯನ POK ಮರಳಿ ವಶಕ್ಕೆ ಪಡೆಯೋದಕ್ಕೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.